ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಈಗಂತೂ ಎಲ್ರಿಗೂ ನೆಗಡಿ, ಕೆಮ್ಮು ಎಲ್ಲ ಶುರುವಾಗ್ಬಿಟ್ಟಿದೆ ಅಲ್ಲ, ಅದರಲ್ಲೂ ಮೂಗ್ ಕಟ್ಟೋ ಸಮಸ್ಯೆ. ಮೂಗ್ ಕಟ್ಕೊಂಡ್ಬಿಟ್ಟಿರುತ್ತೆ, ಫುಲ್ ಬ್ಲಾಕ್ ಆಗ್ಬಿಟ್ಟಿರುತ್ತೆ, ಉಸಿರಾಡೋದಕ್ಕೆ ಆಗ್ತಿರೋದಿಲ್ಲ. ಇನ್ಸ್ಟೆಂಟ್ ಆಗಿ ಇದಕ್ಕೆ ಈಗಲೇ ಪರಿಹಾರ ಬೇಕು ಅಂತ ಅನಿಸ್ತಿರುತ್ತೆ ಅಲ್ವಾ? ಅದಕ್ಕೊಂದು ಸಿಂಪಲ್ ಟ್ರಿಕ್ ಅನ್ನ ಹೇಳ್ತೀನಿ, ಫಾಲೋ ಮಾಡಿ. ನೀವೇ ನನಗೆ ಕಮೆಂಟ್ ಮಾಡಿ ತಿಳಿಸ್ತೀರಾ, ಹೌದು ಇದು ಖಂಡಿತವಾಗ್ಲೂ ವರ್ಕ್ ಆಯ್ತು ಅಂತ. ಅಷ್ಟು ಸಿಂಪಲ್ ಆಗಿದೆ, ಅಷ್ಟೇ ಒಳ್ಳೆ ರಿಸಲ್ಟ್ ಅನ್ನ ಕೊಡುತ್ತೆ. ಯಾವ ಟ್ರಿಕ್ ತಿಳಿಸ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫೇಸ್ಬುಕ್ ಪೇಜಿಂದ ವಿಡಿಯೋವನ್ನ ನೋಡ್ತಾ ಇದ್ರೆ ನನ್ನ ಪೇಜನ್ನ ಫಾಲೋ ಮಾಡಿ, ಲೈಕ್ ಮಾಡಿ. ಆಗ ಎಲ್ಲ ವಿಡಿಯೋಸು ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ, ಯಾವ ವಿಡಿಯೋ ಕೂಡ ಮಿಸ್ ಆಗೋದಿಲ್ಲ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ರಿಸಲ್ಟ್ ಬಂದ್ಮೇಲೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಸ್ನೇಹಿತರೆ, ಮೂಗ್ ಕಟ್ಟಿರ್ಬೇಕಾದ್ರೆ ಈ ಸಿಂಪಲ್ ಟ್ರಿಕ್ ಅನ್ನ ಫಾಲೋ ಮಾಡಿ. ಹೇಗೆ ಅಂದ್ರೆ, ಈಗ ನಿಮ್ಗೆ ಈ ಸೈಡ್ ಮೂಗ್ ಕಟ್ಟಿದೆ ಅನ್ಕೊಳ್ಳಿ. ಈ ಸೈಡ್ ಕೈಯನ್ನ ನೀವು ಈ ರೀತಿ ಮುಷ್ಟಿ ಮಾಡಿಕೊಂಡು ನಿಮ್ಮ ಕಂಕುಳಿನ ಭಾಗದಲ್ಲಿ ಈ ರೀತಿ ಕೈಯನ್ನ ಇಟ್ಟು ಈ ರೀತಿ ಇಟ್ಕೊಂಡು ಕೂತ್ಕೊಳ್ಳಿ. ಆರಾಮಾಗಿ ಕೂತ್ಕೊಳ್ಳಿ. ಈ ರೀತಿ ಐದು ನಿಮಿಷಗಳ ಕಾಲ ಹೀಗೆ ಇಟ್ಕೊಂಡಿರ್ಬೇಕು. ಈ ಸೈಡ್ ಮೂಗೇನಾದ್ರೂ ಕಟ್ಟಿತ್ತು ಅಂದ್ರೆ ಈ ಕೈಯನ್ನ ಈ ರೀತಿ ಮುಷ್ಟಿ ಮಾಡಿಕೊಂಡು ಈ ಕಂಕುಳಿನ ಭಾಗದಲ್ಲಿ ಈ ರೀತಿ ಇಟ್ಕೊಂಡು ಹೀಗೆ ನೀವು ಐದು ನಿಮಿಷಗಳ ಕಾಲ ಇಟ್ಕೊಂಡಿರ್ಬೇಕು. ಆಗ ನಿಮ್ಗೆ ಯಾವ ಸೈಡ್ ಮೂಗ್ ಕಟ್ಟಿರುತ್ತೆ ಆ ಸೈಡ್ ಕೈಯಿಂದ ನೀವು ಆಪೋಸಿಟ್ ಸೈಡ್ ಕಂ ಕಂಕುಳಿನ ಭಾಗದಲ್ಲಿ ನಿಮ್ಮ ಕೈಯನ್ನ ಇಟ್ಕೊಂಡು ಈ ರೀತಿ ಇಟ್ಕೊಂಡ್ರೆ ಖಂಡಿತವಾಗ್ಲೂ ನಿಮ್ಮ ಮೂಗು ಏನ್ ಬ್ಲಾಕ್ ಆಗಿರುತ್ತೆ ಖಂಡಿತವಾಗ್ಲೂ ರಿಲೀಸ್ ಆಗತ್ತೆ. ಆರಾಮಾಗಿ ನೀವು ಬ್ರೀದ್ ಮಾಡ್ಬೋದು. ಇನ್ಸ್ಟೆಂಟ್ ಆಗಿ ನಿಮ್ಗೆ ಪರಿಹಾರ ಸಿಗುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಮಲ್ಕೊಂಡಾಗ ಕೂಡ ಮೂಗ್ ಕಟ್ಟಿರುತ್ತೆ ಅಲ್ವಾ, ಅವಾಗ ನೀವು ಎಡಗಡೆ ಸೈಡ್ ಮೂಗ್ ಕಟ್ಟಿದ್ರೆ ಬಲಗಡೆ ಸೈಡ್ ತಿರ್ಕೊಂಡು ಮಲ್ಕೋಬೇಕು, ಬಲಗಡೆ ಸೈಡ್ ಮೂಗ್ ಕಟ್ಕೊಂಡಿದ್ರೆ ಎಡಗಡೆ ಸೈಡ್ ತಿರ್ಕೊಂಡು ಮಲ್ಕೋಬೇಕು. ಅವಾಗ ನಿಮ್ಗೆ ಅದು ಕ್ಲಿಯರ್ ಆಗುತ್ತೆ, ಬ್ರೀದ್ ಮಾಡೋದಕ್ಕೆ ಈಸಿ ಆಗುತ್ತೆ. ಸ್ನೇಹಿತರೆ, ಈ ಸಿಂಪಲ್ ಟ್ರಿಕ್ ಅನ್ನ ಫಾಲೋ ಮಾಡಿ, ರಿಸಲ್ಟ್ ಖಂಡಿತ ಬರುತ್ತೆ. ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ನನ್ನ ಚಾನಲ್ ಅಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ, ಫ್ರೀ ಇದ್ದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಭೇಟಿಯಾಗೋಣ. Thank you.